ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಬಹಳ ಹೆಚ್ಚು ಶಾಲೆಗಳಲ್ಲಿ ದಾಖಲಾತಿ ಇಲ್ಲದೆ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗ್ತಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪೆಗಳಪಲ್ಲಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಐವತ್ತೇಳು ವಿದ್ಯಾರ್ಥಿಗಳಿದ್ದು ಇರುವ ಶಾಲಾ ಕಟ್ಟಡ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದ್ದು ಪ್ರತಿನಿತ್ಯ ಭಯದಲ್ಲಿಯೇ ತರಗತಿಗಳಿಗೆ ಹಾಜರಾಗಬೇಕಾದ ಪರಿಸ್ಥಿತಿ ಇದೆ. ಶಾಲೆಯ ಅವ್ಯವಸ್ಥೆ ಕಂಡು ಭಯದಿಂದ ದೇವಾಲಯದ ಆವರಣದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದು ಒಂದ್ ಕಡೆಯಾದ್ರೆ, ಮತ್ತೊಂದು ಕಡೆ ಶೌಚಾಲಯಗಳಿಲ್ಲದೆ ಬಾಲಕಿಯರು ಬಯಲು ಶೌಚಾಲಯಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ಸಮಸ್ಯೆಗಳ ಕುರಿತು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಸಹ ಸಮಸ್ಯೆ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ, ಸಮಸ್ಯೆ ಬಗೆಹರಿದಿಲ್ಲವೆಂದು ವಿದ್ಯಾರ್ಥಿಗಳ ಪೋಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಬದಿಯಲ್ಲಿಯೇ ಶಾಲೆ ಇರುವ ಕಾರಣದಿಂದಾಗಿ ಕಾಂಪೌಂಡ್ ಸಹ ಇಲ್ಲ. ಪ್ರತಿನಿತ್ಯ ವಾಹನಗಳ ಶಬ್ದದಿಂದ ಕಿರಿಕಿರಿಯಾಗ್ತಿದೆ. ಶಾಲೆಯ ಹೆಸರಿನಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ತಾರರಲ್ಲಿ ಮೂವತ್ತೊಂದು ಕುಂಟೆ ಜಮೀನು ಸಹ ಇದ್ದು ಆ ಸ್ಥಳದಲ್ಲಿ ಶಾಲೆ ನಿರ್ಮಾಣ ಮಾಡುವಂತೆ ವಿದ್ಯಾರ್ಥಿಗಳ ಪೋಷಕರು ಮನವಿ ಮಾಡ್ತಿದ್ರು. ಶಾಲಾ ಕಟ್ಟಡಗಳು ಸರ್ಕಾರದಿಂದ ಮಂಜೂರಾಗಿದ್ರು ಶಾಲಾ ಕಟ್ಟಡ ಹಳೆಯ ಶಾಲೆಯ ಸ್ಥಳದಲ್ಲಿಯೇ ನಿರ್ಮಾಣ ಮಾಡಬೇಕೆಂದು ಗ್ರಾಮದ ಒಂದು ಬಣ ಶಾಲೆಗೆ ಮಂಜೂರಾಗಿರುವ ಜಾಗದಲ್ಲಿ ನಿರ್ಮಾಣ ಮಾಡಬೇಕೆಂದು ಮತ್ತೊಂದು ಬಣ ಪ್ರತಿಷ್ಠೆಗೆ ತೆಗೆದುಕೊಂಡಿದ್ದು ವಿದ್ಯಾರ್ಥಿಗಳಿಗೆ ತೊಂದರೆ ಮಾಡ್ತಿದ್ದಾರೆ ಅಂತ ಪೋಷಕರು ಆರೋಪಿಸುತ್ತಿದ್ದಾರೆ. ಶಾಲಾ ಕಟ್ಟಡಗಳು ಸರ್ಕಾರದಿಂದ ಮಂಜೂರಾಗಿದ್ರೂ ಶಾಲಾ ಕಟ್ಟಡ ಹಳೆಯ ಶಾಲೆಯ ಸ್ಥಳದಲ್ಲಿಯೇ ನಿರ್ಮಾಣ ಮಾಡಬೇಕೆಂದು ಗ್ರಾಮದ ಒಂದು ಬಣ, ಶಾಲೆಗೆ ಮಂಜೂರಾಗಿರುವ ಜಾಗದಲ್ಲಿಯೇ ನಿರ್ಮಾಣ ಮಾಡಬೇಕು ಅಂತ ಮತ್ತೊಂದು ಬಣ ಪ್ರತಿಷ್ಠೆಗೆ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ತೊಂದರೆ ಮಾಡ್ತಿದ್ದಾರೆ ಅಂತ ಪೋಷಕರು ಆರೋಪಿಸುತ್ತಿದ್ದಾರೆ.
ವೆಂಕಟರಾಜು ಅಂತ, ನಾನು ಪೆಗಲ್ಪಲ್ಲಿ ಗ್ರಾಮವಾಸಿ. ಅದೇ ಥರ ನಾವು ನಮ್ಮೂರವರು ಕೂಡ ಇದ್ದಾರೆ ಪಕ್ಕದಲ್ಲೇ. ನಾವು ಇಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ ಪೆಗಲ್ಪಲ್ಲಿದು, ಅದರ ಬಗ್ಗೆ ಅನಾನುಕೂಲಗಳು ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಶಾಲೆ ಮುಂದೆ ಮೂರು ದಾರಿ ಕಾರ್ನರ್ ಕ್ರಾಸ್ ಆಗಿದೆ. ಇಲ್ಲಿ ತುಂಬ ಗಾಡಿ ನಮ್ಮೂರಲ್ಲಿ ವೆಹಿಕಲ್ಲು, ಲಾರಿ ಮತ್ತು ಟೆಂಪುಗಳು, ಗಾಡಿಗಳು ಇವೆಲ್ಲ ಓಡಾಡ್ತಾ ಇರ್ತವೆ. ಸ್ಕೂಲ್ ಮುಂದೆಯೇ ಪ್ರೇಯರ್ ಮಾಡಬೇಕಾಗುತ್ತೆ. ರಾಷ್ಟ್ರಗೀತೆ ಸ್ಟಾರ್ಟ್ ಮಾಡಿದೆ ಗಾಡಿಗಳಾದರೂ ಬರಲಿ, ಏನಾದರೂ ಆಗಲಿ, ಅಟೆನ್ಷನ್ ಪೊಸಿಷನ್ನಿಂದ ಪಕ್ಕಕ್ಕೆ ಜರುಗೋ ಹಂಗಿಲ್ಲ. ಆ ಥರ ಇರಬೇಕಾದ್ರೆ ಇವರು ಕೆಲವರು ಗಾಡಿಗಳು ಅದೇ ಥರ ನುಗ್ಗುತ್ತಾ ಇರ್ತಾರೆ ಪಾಪ. ಆದ್ದರಿಂದ ಅದೊಂದು ಕಷ್ಟ ಆಗ್ತಾಯಿದೆ. ಮತ್ತು ಇಲ್ಲಿ ಸ್ಕೂಲ್ ಕಾಂಪೌಂಡ್ ಇಲ್ಲ, ಮತ್ತು ಕಾಂಪೌಂಡ್ದು ಒಂದು ಕೊರತೆ, ಆಟದ ಮೈದಾನ ಒಂದಿಲ್ಲ, ಲ್ಯಾಟ್ರಿನು ಬಾತ್ರೂಮ್ಗಳು ಕಟ್ಟೋದಕ್ಕೂ ಜಾಗನೂ ಇಲ್ಲ.
ಎಲ್ಲ
ಒಂದೇ ಇದರಲ್ಲಿ ಕಟ್ಟಿದ್ರೂ ಪಾಪ ಮಾಸ್ಟ್ರುಗಳಿಗೂ ಅನಾನುಕೂಲ, ಮಕ್ಳಿಗೂ ಅನಾನುಕೂಲ ಆಗ್ತಾಯಿದೆ.
ಅಲ್ಲೊಂದು ಎಕರೆ ಜಮೀನಿದೆ.
ಇದು ಇಲ್ಲಿ ನಮಗೆ ಒಂದು ಎಕರೆ ಹತ್ತು ಕುಂಟೆ ಮೀಸಲಾಗಿದೆ ಸರ್ಕಾರದಿಂದ ಶಾಲೆಗೆ.
ಸರ್ಕಾರ
ಅಲ್ಲಿ ಜಾಗದ ಆ ಜಾಗದಲ್ಲಿ ಹೊಸ ಕಟ್ಟಡಗಳು ನಿರ್ಮಿಸಿ ಇದು ಮಾಡಬೇಕು ಅಂತಂದು ತಹಸೀಲ್ದಾರ್ ಅವ್ರಿಗೂ ಮತ್ತು ಬಿ ಇ ಒ ಸಾಹೇಬ್ ಅವರು ಕೂಡ ದಾಖಲಾತಿಗಳು ತಿಳಿಸಿದ್ದೀವಿ. ಆದರೆ ಯಾವುದೇ ಮಾಹಿತಿ ನಮಗಿನ್ನೂ ಸಿಗ್ತಾ ಇಲ್ಲ. ಇಲ್ಲೇ ಆ ಹಳೆ ಬಿಲ್ಡಿಂಗ್ಗಳು ಎಲ್ಲ ಒಡೆದೋಗಿ ಸೋರ್ತಾ ಇದ್ದಾವೆ. ಇವು ಜಾಸ್ತಿ ವರ್ಷದಿಂದ ಆಗಿರೋದ್ರಿಂದ ಉದುರಿ ಮಕ್ಕಳ ಮೇಲೆಲ್ಲ ಬೀಳ್ತಾ ಇದೆ. ಅದಕ್ಕೆ ನೋಡಿದರೆ ನಮಗೆ ಭಯ ಆಗ್ತಾ ಇದೆ, ನಮ್ಮ ಮಕ್ಕಳನ್ನು ಕಳಿಸೋದಕ್ಕೆ ಕೂಡ.
ಇಲ್ಲಿ ಸ್ಕೂಲು
ಮಳೆ ಬಿದ್ದೋ ಟೈಮಲ್ಲಿ ಅವರನ್ನು ಶಾಲೆಗೆ ಕಳಿಸೋದಿಲ್ಲ, ಆ ಥರ ಆಗ್ತಾ ಇದೆ.
ನಾವು ಕಳಿಸಲ್ಲ, ಅವರನ್ನು ಕಳಿಸಲ್ಲ.
ಇದ್ರ ಬಗ್ಗೆ ಯಾರು ಊರವರು ಕೂಡ ಇಲ್ಲಿ ಎರಡು ಮೂರು ಪಾರ್ಟಿಯವರು ಆಗ್ಬಿಟ್ಟು ಅವರು ರೆಕಮೆಂಡು ಇವರು ರೆಕಮೆಂಡು ಈ ಥರ ಮಾಡಿಬಿಟ್ಟು ಇಲ್ಲೇ ಹಳೇದಕ್ಕೆ ಮಾಸ್ಟರ್ಗಳ ಮೇಲೆ ಕೂಡ ಗಲಾಟೆ, ಮಕ್ಕಳ ಮೇಲೆ ಕೂಡ ಇದೆ. ಆ ಥರ ಹೇಳ್ಬಿಟ್ಟು ಮಕ್ ಹಾಂ ಇಲ್ಲೇ ಕಟ್ಟಬೇಕು ಅಂತ ಹಳೆ ಮನುಷ್ಯಕ್ಕೆ ಅದೇನೋ ಬಟ್ಟೆ ಹಾಕಿದ್ರೆ ಎಷ್ಟು ಪ್ರಯೋಜನ ಇರ್ತದೆ ಸರ್.
ಇಲ್ಲೇ ಕಟ್ಟಬೇಕು, ಇಲ್ಲಿ
ಅಲ್ಲೇ ಹೊಸ ಜಾಗದಲ್ಲಿ ಹೊಸ ಬಿಲ್ಡಿಂಗಲ್ಲಿ ನಿರ್ಮಿಸಿ ನಮ್ಮದೊಂದು ಅನುಕೂಲ ಮಾಡಿ ಇದು ಮಾಡಲಿ, ಅಲ್ಲಿ ಆಟದ ಮೈದಾನಕ್ಕೂ ಎಲ್ಲಕ್ಕೂ ಸರೋಗುತ್ತೆ ಅಂತ ಸವಿನಯವಾಗಿ ಅರಿಕೆ ಮಾಡ್ಕೊಳ್ತಾ ಇದ್ದೀವಿ.
ಕಾಂಪೌಂಡ್ ಓಪನ್ ನಾವು ಪ್ರಾರ್ಥಿಸ್ತಾ ಇದ್ದೀವಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪೆಗಳಪಲ್ಲಿ, ಪ್ರಭಾರಿ ಮುಖ್ಯ ಶಿಕ್ಷಕರು ಎಚ್ ಎಂ ನಾರಾಯಣ ಸ್ವಾಮಿ ಸರ್. ಇಲ್ಲಿ ಪ್ರೇಯರ್ ಮಾಡೋದಕ್ಕೆ ಮೂರು ಕಡೆಯಿಂದ ದಾರಿ ಬರುತ್ತೆ. ಗಾಡಿಗಳು ಆ ಕಡೆ ಈ ಕಡೆ ಬಂದ್ಬಿಟ್ರೆ ಮಕ್ಕಳಿಗೆ ತೊಂದರೆ ಆಗುತ್ತೆ. ನಾವು ಯಾವ ಕಡೆನೂ ಹೋಗೋಕ್ಕಾಗಲ್ಲ. ಪ್ರೇಯರಲ್ಲಿ ಅರ್ಧಕ್ಕೆ ಅರ್ಧ ನಿಲ್ಸೋದಕ್ಕೂ ಆಗಲ್ಲ, ಯಾರನ್ನೂ ನಿಲ್ಸೋಕೆ ನಿಲ್ಲಿಸಿ ಮಾತಾಡೋಕ್ಕೂ ಆಗೋದಿಲ್ಲ. ಯಾಕಂದ್ರೆ ಮಕ್ಕಳು ಅದು ನಮ್ಮ ಇಷ್ಟ ಅಂತಾರೆ. ಯಾರನ್ನ ಕೇಳಿದ್ರು ಮಕ್ಕಳ ಮೇಲೆ ಅರ್ಧ ಬಿಟ್ರೆ ಯಾರು ಸರ್ ಜವಾಬ್ದಾರಿ? ನಾನಲ್ವೇನು ಸರ್? ಮತ್ತೆ ನನ್ನ ಕೆಲಸ ಹೋಗುತ್ತೆ, ನನ್ಗೆ ಯಾರು ಇದು ಮಾಡ್ತಾರೆ ಸರ್? ಊರ್ ಕಡೆಯವರು ಎಲ್ಲ ಹೇಳ್ತಾರೆ, ಆ ಕಡೆಯವರು ಹೇಳ್ತಾರೆ, ಈ ಕಡೆಯವರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಇಲ್ಲಿ ರಾಜಕೀಯ ಮಾಡ್ತಾರೆ. ಆದ್ರೆ ಮಕ್ಕಳ ಅನುಕೂಲಕ್ಕಾಗಿ ಇದು ಅನಾನುಕೂಲ ಇರ್ತಕ್ಕಂಥ ಸ್ಥಳ ಸರ್ ಇದು. ಮತ್ತೆ ಇಲ್ಲಿ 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 ಬಿಟ್ರೆ ಬೇರೆ ಸರ್ಕಾರಿ ಶಾಲೆಗೆ ಒಂದು ಮೂವತ್ತೆಂಟು ಗುಂಟೆ ಜಾಗ ಇದೆ. ಅಲ್ಲಿ ಇದು ಮಾಡಿದ್ರೆ ಆಟದ ಮೈದಾನ ಎಲ್ಲಾನು ಅನುಕೂಲ ಹಾಕಿ ಅನುಕೂಲ ಆಗುತ್ತೆ ಸರ್ ಅಲ್ಲಿ. ಆದ್ರಿಂದ ನಮಗೆ ಅಲ್ಲಿ ಆದ್ರೆ ಅನುಕೂಲ ಆಗುತ್ತೆ. ಇಲ್ಲಿ ತುಂಬಾ ಸಮಸ್ಯೆ ಸರ್. ಇಲ್ಲಿ ಎಲ್ಲ ಎಲ್ಲದಕ್ಕೂ ಸಮಸ್ಯೆನೇ ಸರ್. ಇಲ್ಲಿ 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 ಊಟ ಮಾ ಊಟ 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 ಹಾಕಿದ ಊಟ ತಿಂದ ತಕ್ಷಣ ಮಕ್ಕಳು ನೀರಿಗೂ ಇಲ್ಲಿ ಸಮಸ್ಯೆ, ಟಾಯ್ಲೆಟ್ ಇಲ್ಲ, ಎಲ್ಲಾನು ಸಮಸ್ಯೆನೇ ಸರ್.
ಏನೇನು ಸಮಸ್ಯೆ ಆಗ್ತಾಯಿದೆ?
ಯಾವುದಂತ ಎಲ್ಲಾನು ಸಮಸ್ಯೆ ಇದೆ ಸರ್ ಇಲ್ಲಿ.
ಬಿಲ್ಡಿಂಗ್.
ರೂಮ್ ಎಲ್ಲ ರೂಮ್ಗಳೆಲ್ಲ ಬಿದ್ದೋಗಿದೆ. ಎಲ್ಲ ರಿಪೇರಿ ಮಾಡಿದ್ರು ಮಳೆ ಬಂದ್ರೆ ಇಲ್ಲಿ ಇರೋಕ್ಕಾಗಲ್ಲ. ಅಲ್ಲಿ ರೂಮ್ಗಳೆಲ್ಲ ಬಿದ್ದೋಗಿದೆ. ಅಲ್ಲೋದ್ರೆ ಮೇಲಿಂದ ಕಲ್ಲುಗಳು ಬೀಳ್ತಾ ಇರುತ್ತೆ. ಮಕ್ಕಳಿಗೆ ಭಯದ ವಾತಾವರಣದಲ್ಲಿ ನಾವು ಪಾಠ ಮಾಡಬೇಕು. ಶಿಕ್ಷೆ ಆದರೂ ಇಬ್ಬರು ಮೂವರು ಮಕ್ಕಳ ಮೇಲೆ ಕಲ್ಲು ಬಿದ್ದಿದೆ ಸರ್. ಅದೆಲ್ಲ ಊರ್ ಊರಿನಲ್ಲೆಲ್ಲ ಹೇಳಿದ್ದೀವಿ. ಇದೆಲ್ಲ ಮಾತಾಡಿದ್ದಕ್ಕೆ ಸ್ಕೂಲಲ್ಲಿ ನೀನು ರಾಜಕೀಯ ಮಾಡ್ತೀಯ ಅಂತ S D M C formation ಇಲ್ಲ, ಇನ್ನ ಇಲ್ಲ ನೋಟಿಸ್ ಕೊಡ್ಸಿದೆ ಕೊಡ್ಸಿದ್ದಾರೆ ಸರ್ ಈ ಊರಿನಲ್ಲಿ. ಇಲ್ಲೇ ನನಗೆ ನಾನು ಮಾಡ್ತಾ ಇರ್ತಕ್ಕಂಥದ್ದು ಕೆಲಸ ಸರಿ ಇಲ್ಲ ಅಂತ. ಆದ್ರಿಂದ ನೀವು ಎಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕು ಸರ್ ನಮಗೆ. ನಮಗೆ ಈ ದಾರಿ ಇಲ್ಲಿ ಇರ್ತಕ್ಕಂಥದ್ದು ಜಾಗ ಸರಿ ಇಲ್ಲ. ನೀವು ಬೇರೆ ಕಡೆ ನಮ್ಗೆ ಸ್ಕೂಲ್ ಜಾಗ ಇದೆ, ಅಲ್ಲಿ ನಮ್ಗೆ ರೂಮ್ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ ನಾವು.